ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 4/4/2025 ಶುಕ್ರವಾರ. ಇವತ್ತಿನ ದಿನದ ಪಂಚಾಂಗ ಹಾಗೆ ಇವತ್ತಿನ ದಿನ ಏನ್ ಸ್ಪೆಷಲ್ ಆಗಿದೆ, ಹಾಗೆ ಯಾವ ಒಂದು ರಾಶಿಯ ಬಗ್ಗೆ ನೋಡೋಣ, ಮತ್ತೆ ದ್ವಾದಶ ರಾಶಿಗಳ ಫಲಾಫಲಗಳು ಎಷ್ಟು ಪ್ರಶ್ನೆಗಳು ಬಂದಿದೆ, ಅವರ ಸಮಸ್ಯೆಗಳಿಗೆ ಗುರುಜಿಗಳು ಯಾವ ರೀತಿಯಾಗಿ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಡ್ತಾರೆ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಗುರುಜಿ, ಇವತ್ತಿನ ದಿನದ ವಿಶೇಷತೆ ಹಾಗೆ ಪಂಚಾಂಗ ತಿಥಿಯನ್ನ ನೋಡೋಣ ಗುರುಜಿ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ 4 ಏಪ್ರಿಲ್ 2025 ಅಂತ ಹೇಳ್ತೀವಿ. ಇವತ್ತು ಸಪ್ತಮಿ ತಿಥಿ, ಶುಕ್ಲ ಪಕ್ಷ, ಆರ್ದ್ರ ನಕ್ಷತ್ರ, ರಾಹುವಿನ ನಕ್ಷತ್ರ ಅಂತ ಹೇಳ್ತಾ ಬರ್ತೀವಿ. ಶೋಭಾನ ಯೋಗ ಮತ್ತು ಗರಜಕರಣವಾಗಿರುವಂಥದ್ದು. ವಾರ ಶುಕ್ರವಾರ. ಬೆಂಗಳೂರಿನ ಕಾಲಮಾನದಲ್ಲಿ ಇವತ್ತು ಸೂರ್ಯೋದಯ 6:14 ಮತ್ತು ಸೂರ್ಯಾಸ್ತ 6:30 ಇವತ್ತು ತುಂಬಾ ವಿಶೇಷವಾಗಿ ನೋಡೋದಾದ್ರೆ ರಾಹುಕಾಲ ಮತ್ತು ಗುಳಿಕ ಕಾಲ, ಯಮಗಂಡ ಕಾಲ ವಿಚಾರವಾಗಿ ಅತ್ಯಧಿಕವಾಗಿ 10:51 12:23 ರಾಹುಕಾಲವಾಗಿರುವಂಥದ್ದು. ಮತ್ತೆ ಯಮಗಂಡ ಕಾಲ 3:26 4:58 ಅಂತ ಹೇಳ್ತೀವಿ. ಮತ್ತೆ ಗುಳಿಕ ಕಾಲ ಬಂದು 7:47 9:19 ಮತ್ತು ಅಭಿಜಿತ ಮುಹೂರ್ತ ಅಂದ್ರೆ ಶುಭ ಕೆಲಸ ಮಾಡೋದಕ್ಕೆ ಮುಹೂರ್ತ ಅಂತ ನಾವೇನು ತಗೊಂತೀವಿ 11:58 12:47 ಅಭಿಜಿತ ಮುಹೂರ್ತವಾಗಿರುವಂಥದ್ದು.
ಓಕೆ, ಇವತ್ತಿನ ದಿನ ಕೂಡ ಒಳ್ಳೇದಾಗಿದೆ. ನಾವು ಯಾವುದೇ ರೀತಿಯಾದಂಥ ಕೆಲಸಕ್ಕೆ ಕೈ ಹಾಕ್ತಾ ಇದೀವಿ ಅಥವಾ ವಾಹನವನ್ನ ತರ್ತಾ ಇದೀವಿ, ಒಂದು ಏನೋ ಒಂದಕ್ಕೆ ಜಾಯಿನ್ ಆಗೋದಕ್ಕೆ ಹೋಗ್ತಾ ಇದೀವಿ ಅಂದ್ರೆ ಯಾವ ಒಂದು ಮುಹೂರ್ತ ಒಳ್ಳೇದು ಗುರುಜಿ?
ಸೊ ಇವತ್ತಿನ ನೋಡಿ, ಯಾವುದೇ ಒಂದು ವಾಹನ ತಗೋಬೇಕಾದಾಗ ತುಂಬಾ ಒಂದು ಒಳ್ಳೆ ಪ್ರಶ್ನೆ ಅಂದ್ರೆ ನಾವು ವಾರ ಆಧಾರಿತವಾಗಿ ಹೋರ ಆಧಾರಿತವಾಗಿ ಕೆಲಸಗಳು ಮಾಡಬೇಕು ಅಂತ. ಸೊ ನೀವು ಕೇಳಿದಿರೋ ಒಂದು ಪ್ರಶ್ನೆಯ ವಿಚಾರವಾಗಿ ನಾವು ವಾರಾಧಾರಿತವಾಗಿರುವಂಥದ್ದು ಹೋರ ಆಧಾರಿತವಾಗಿರುವಂಥದ್ದು ನಮಗೆ ಶುಕ್ರ ಹೋರೆ ತುಂಬಾ ಒಳ್ಳೇದಾಗಿರುವಂಥದ್ದು. ನೋಡಿ, ವಾಹನ ಏನಾದರೂ ಖರೀದಿ ಮಾಡಬೇಕಾದ್ರೆ 9:19 10:20 ಒಳ್ಳೇದು. ಯಾಕಂದ್ರೆ 10:51 ಆದ್ಮೇಲೆ ರಾಹುಕಾಲ ಬರುವಂಥದ್ದು. ಮುಂದಿನ ಹೋರ ಶುಕ್ರವಾರ ಮಧ್ಯಾಹ್ನ ಕಾಲ 1:24 4:25, ಸಂಜೆ ಹೋರ ಬಂದು 7:29 8:30ವರೆಗೂ. ಈ ಒಂದು ಹೋರ ಸಮಯದಲ್ಲಿ ಇವರು ಯಾರ ಒಂದು ಈ ವಿಚಾರವಾಗಿ ಅವರೇನು ಪರ್ಚೇಸಿಂಗ್ ಮಾಡಬೇಕಾದ್ರೆ ಮಾಡ್ಬೋದು.
ಓಕೆ ಗುರೂಜಿ, ನಾವು ಪಂಚಾಂಗ ಮತ್ತೆ ತಿಥಿಯನ್ನ ನೋಡಿದ್ವಿ, ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡೋಣ ಗುರೂಜಿ. ಮೇಷರಾಶಿ. ಸೊ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ.
ಸಂಗಾತಿಯ ಒಂದು ಆರಂಭಕ್ಕೆ ಒಂದು ಸೂಕ್ತ ರಕ್ಷಣೆ ಸಿಗುವಂಥದ್ದು ತುಂಬಾ ಅಗತ್ಯವಾಗಿರುವಂಥದ್ದು. ಸಂಗಾತಿಯ ಬಗ್ಗೆ ಹೆಚ್ಚು ಗಮನ ಕೊಡಿ, ಅವರ ರಕ್ಷಣೆಗೆ ಸೂಕ್ತ ಸಮಯ ನೀಡಿ, ಅದರಿಂದ ನಿಮ್ಮ ದಿನ ಶುಭವಾಗಿರುವಂಥದ್ದು.
ಓಕೆ, ಮೇಷರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ ಗುರುಜಿ. ಮುಂದಿನ ರಾಶಿ ವೃಷಭ ರಾಶಿಯ ದಿನ ಭವಿಷ್ಯ ನೋಡೋಣ.
ಬಿಡುವಿರದ ಕಾರ್ಯಕ್ರಮದ ಹೊರತಾಗಿಯೂ ಕೂಡ ಇವತ್ತು ನಿಮಗೆ ಹೆಚ್ಚಾಗಿ ಒತ್ತಡ ಇರುವಂಥದ್ದು. ಆದರೂ ಕೂಡ ನಿಮ್ಮ ಬದುಕನ್ನು ನಗುನಗುತ್ತಾ ಕಳೆಯೋದ್ರಿಂದ ನಿಮ್ಮ ದಿನ ಚೆನ್ನಾಗಿರುತ್ತೆ.
ಓಕೆ, ವೃಷಭ ರಾಶಿಯವರು ಕೂಡ ಇವತ್ತಿನ ದಿನ ಆದಷ್ಟು ನಗ್ನಗ್ತಾ ಇರಿ, ನಗ್ನಗ್ತಾ ದಿನವನ್ನ ಕಳೆಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಬೇಜಾರು ಮಾಡ್ಕೊಂಡಿರ್ಬೇಡಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಮಿಥುನ ರಾಶಿ.
ನೀವು ಇಂದು ಆರಾಮವಾಗಿ ವಿಶ್ರಾಂತಿ ಪಡೆಯಬೇಕು ಮತ್ತು ನೀವು ಆನಂದಿಸುವ ಮತ್ತು ನಿಮ್ಮ ಆಸಕ್ತಿಯ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಿ. ದಿನ ಚೆನ್ನಾಗಿರುವಂಥದ್ದು.
ಮಿಥುನ ರಾಶಿಯವರಿಗೆ ಆರಂಭದಾಯಕವಾಗಿ ದಿನ ಚೆನ್ನಾಗಿದೆ. ಸೊ ನಿಮ್ಮ ಆಸಕ್ತಿನ ನೀವು ಎಷ್ಟು ಮಟ್ಟಿಗೆ ತೊಡಗಿಸ್ಕೊಳ್ತೀರಾ ಅದರಿಂದ ಮತ್ತಷ್ಟು ಕೂಡ ನೀವು ಶುಭದಾಯಕವಾದಂತಹ ದಿನವನ್ನ ನೋಡ್ಬೋದು ಗುರುಜಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಿಮ್ಮ ಆರೋಗ್ಯ ಸುಧಾರಿಸಲು ಮತ್ತು ದಿನವನ್ನು ಪ್ರಾರಂಭಿಸಲು ಅತ್ಯುತ್ತಮ ದಿನ. ವ್ಯಾಯಾಮ ಮತ್ತು ಪ್ರಾಣಾಯಾಮದಿಂದ ಇವತ್ತು ದಿನವನ್ನು ಶುಭವಾಗಿಸಿ ಅಂತ ತಿಳಿಸ್ತಾ ಇದ್ದೇನೆ.
ಗುರುಜಿ, ಕರ್ಕಾಟಕ ರಾಶಿಯ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದಿನ ರಾಶಿಯ ದಿನ ಭವಿಷ್ಯವನ್ನ ನೋಡೋಣ. ಸಿಂಹ ರಾಶಿ.
ನಿಮ್ಮ ಸಂತಾನದ ಒಂದು ಸಾಧನೆ ಅಂದ್ರೆ ನಿಮ್ಮ ಮಕ್ಕಳ ಸಾಧನೆ ವಿಚಾರವಾಗಿ ಅಪಾರ ಸಂತೋಷ ಇವತ್ತಿನ ದಿನ ನಿಮಗೆ ನೀಡುವಂಥದ್ದು ಮತ್ತು ನೀವು ಹೂಡಿಕೆ ಮಾಡಿದ್ರೆ ನಿಮಗೆ ಹೆಚ್ಚು ಲಾಭ ಬರುವಂಥದ್ದು ದಿನ ಇವತ್ತಿನ ಸಿಂಹರಾಶಿಯವರ ಒಂದು ದಿನದ ಭವಿಷ್ಯವಾಗಿದೆ.
ಸಿಂಹ ರಾಶಿಯವರಿಗೆ ಕೂಡ ಲಾಭದಾಯಕವಾದಂತಹ ದಿನ ಆಗಿದೆ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕನ್ಯಾ ರಾಶಿ. ಇವತ್ತಿನ ದಿನ ಲಾಭವೋ ಶುಭವೋ ಹೇಗೆ?
ಕನ್ಯಾ ರಾಶಿ ನಿಯಮಿತ ಕೆಲವು ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ನಿಮಗೆ ತೊಂದರೆ ಉಂಟಾಗಬಹುದು. ಅದಕ್ಕೆ ನಿಯಮಿತ ಕೆಲಸಗಳ ಅಲ್ದಿರ ನಿಮ್ಮ ಕೆಲಸ ತಾತ್ಕಾಲಿಕ ತಡೆ ಮಾಡಿದ್ರೆ ನಿಮಗೆ ದಿನ ಒಳ್ಳೆಯದಾಗಿರುವಂಥದ್ದು.
ಓಕೆ, ಕನ್ಯಾ ರಾಶಿಯ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಮುಂದಿನ ರಾಶಿ ತುಲಾ ರಾಶಿ. ಗುರುಜಿ ಹೇಗಿದೆ ನೋಡೋಣ.
ರಾಶಿಯವರಿಗೆ ಅತ್ಯಂತ ಪ್ರೀತಿಯ ಕನಸು ಇವತ್ತು ನನಸಾಗುವಂಥ ದಿನ ಆಗಿರುವಂಥದ್ದು. ನಿಮ್ಮ ವಿವೇಚನೆಯನ್ನು ಬಳಸಿ ನಿಮ್ಮ ಮನೆಯವರ ಸದಸ್ಯರೊಂದಿಗೆ ಮಾತಾಡಿ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನು ದೂರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ.
ಓಕೆ ಗುರುಜಿ, ತುಲಾ ರಾಶಿಯ ವಿಚಾರದ ಬಗ್ಗೆ ನೋಡಿದ್ವಿ. ಹಾಗೆ ಮುಂದುವರೆದು ವೃಶ್ಚಿಕ ರಾಶಿಯ ಇವತ್ತಿನ ಶುಕ್ರವಾರದ ದಿನ ಹೇಗಿದೆ?
ವೃಶ್ಚಿಕ ರಾಶಿಯವರು ಅತಿಯಾಗಿ ತಿನ್ನುವುದನ್ನು ತಪ್ಪಿಸಿ ನಿಮ್ಮ ತೂಕದ ಮೇಲೆ ಹಿಡಿತ ಇರಲಿ, ಅದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ವಿಚಾರದ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಧನುರ್ ರಾಶಿ ಹೇಗಿದೆ ನೋಡೋಣ ಗುರುಜಿ.
ಪ್ರೀತಿಸುವ ಶಕ್ತಿ ನಿಮಗೆ ಪ್ರೀತಿಸಲು ಒಂದು ಕಾರಣ ನೀಡುವಂಥದ್ದು. ಪ್ರೀತಿ ನಿಮ್ಮ ಒಂದು ಒಳ್ಳೆಯ ಒಂದು ಸಕಾರಾತ್ಮಕ ಮನೋಭಾವ ನಿಮ್ಮನ್ನು ಕೈ ಹಿಡಿಯುತ್ತೆ ಮತ್ತೆ ಎಲ್ಲರಿಂದ ಆಕರ್ಷಿತರಾಗಿರ್ತೀರ. ದಿನ ತುಂಬಾ ಚೆನ್ನಾಗಿರುತ್ತೆ.
ಧನು ರಾಶಿಯ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಮುಂದುವರೆದು ಮಕರ ರಾಶಿಯ ದಿನ ಭವಿಷ್ಯ ನೋಡೋಣ.
ನಿಮ್ಮ ವರ್ತನೆ ನಿಮಗೆ ಪರೋಕ್ಷವಾಗಿ ನಿಮಗೆ ಆಶೀರ್ವಾದವಾಗಿ ಪರಿವರ್ತನೆ ಆಗುವಂಥದ್ದು. ಯಾವುದೇ ವಿರೋಧ ಇದ್ರೂ ಕೂಡ ನಿಮ್ಮತನವನ್ನು ಇವತ್ತು ನೀವು ಬಿಟ್ಕೊಡ್ಬೇಡಿ, ಅದರಿಂದ ನಿಮಗೆ ಒಳ್ಳೇದಾಗುವಂಥ ದಿನ ಆಗಿರುತ್ತೆ.
ಓಕೆ ಗುರುಜಿ, ಮಕರ ರಾಶಿಯ ವಿಚಾರದ ಬಗ್ಗೆನೂ ಕೂಡ ತಿಳ್ಕೊಂಡ್ವಿ. ಈಗ ಕುಂಭರಾಶಿ.
ನಿಮ್ಮ ಸ್ನೇಹಿತರ ಸಹಕಾರದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನ ಇವತ್ತು ಮುಗಿಸುವಂತ ದಿನ. ಹೆಚ್ಚು ಸಹಕಾರ, ಹಣಕಾಸಿನ ನೆರವು ನಿಮ್ಮ ಸ್ನೇಹಿತರಿಂದ ಸಿಗುವಂತ ದಿನವಾಗಿರುತ್ತೆ.
ಓಕೆ, ಕುಂಭರಾಶಿಯ ವಿಚಾರದ ಬಗ್ಗೆನೂ ನೋಡಿದ್ವಿ ಗುರುಜಿ. ಕೊನೆಯ ರಾಶಿ ಮೀನ ರಾಶಿ.
ಉತ್ತಮ ಜೀವನಕ್ಕಾಗಿ ನಿಮ್ಮ ಆರೋಗ್ಯ ಮತ್ತು ಒಟ್ಟಾರೆ ವ್ಯಕ್ತಿತ್ವವನ್ನು ಸುಧಾರಿಸಲು ಪ್ರಯತ್ನಿಸಿ. ಇದರಿಂದ ದಿನ ಚೆನ್ನಾಗಿರುವಂಥದ್ದು ನೋಡ್ತಾ ಬರ್ತೇವೆ.
ಓಕೆ, ಮೀನರಾಶಿ ಅವರಿಗೆ ಕೂಡ ಇವತ್ತಿನ ದಿನ ಸ್ವಲ್ಪ ಚೆನ್ನಾಗಿದೆ. ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ಕೂಡ ನಾವು ತಿಳಿದುಕೊಂಡ್ವಿ. ಈಗ ಮುಂದುವರೆದು ಗುರುಜಿ ಎರಡು ಪ್ರಶ್ನೆ ಬಂದಿದೆ ನಮಗೆ, ನೋಡ್ತಾ ಹೋಗೋಣ ಗುರುಜಿ. ಸೊ ಇವರ ಹೆಸರು ಬಂದು ಚೇತನ್ ಕುಮಾರ್ ಅಂತ ಹೇಳಿ. ಚೇತನ್ ಕುಮಾರ್ ಅವರು ತಮ್ಮ ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ 9/10/1964.
ಓಕೆ
ಹಾಗೆ ಸಮಯ ಬಂದು 9:20 AM ಬೆಳಗ್ಗೆ.
ಓಕೆ, ಚೇತನ್ ಅವರು ಹುಟ್ಟಿರೋ ಊರು ಯಾವ್ದು ಕಳಿಸ್ಕೊಟ್ಟಿದ್ದಾರೆ?
ಹಾಗೆ ಪಾವಗಡ.
ಪಾವಗಡ.
ಗುರುಜಿ ಇವ್ರು ಕೇಳ್ತಾ ಇದ್ದಾರೆ, ಇವರ ಆರೋಗ್ಯದ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ.
ಓಕೆ, ಏನಾದರೂ ಸಮಸ್ಯೆಯನ್ನ ಮೆನ್ಷನ್ ಮಾಡಿದಾರಾ ಅಥವಾ ಸಾಮಾನ್ಯವಾಗಿ ಆರೋಗ್ಯದ ವಿಚಾರವಾಗಿ ಕೇಳ್ತಾರೆ?
ಹೆಲ್ತ್ ಬಗ್ಗೆನೇ ಕೇಳಿ ಅಂತ ಹೇಳಿದ್ದಾರೆ ಗುರುಜಿ. ಸಮಸ್ಯೆ ಇದೆ ಅಂತ ಹೇಳಿ ಏನು ಮೆನ್ಷನ್ ಮಾಡಿಲ್ಲ, ಆರೋಗ್ಯದ ವಿಚಾರದ ಬಗ್ಗೆ ನಾನು ವಿಚಾರಿಸಬೇಕಾಗಿತ್ತು ಅಂತ ಕೇಳ್ತಾರೆ.
ನೋಡಿ, ಚೇತನ್ ಕುಮಾರ್ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಶುಕ್ರವಾರ ಹುಟ್ಟಿರೋದು ಇವರು. ವಿಶಾಖ ನಕ್ಷತ್ರ, ತುಲಾ ರಾಶಿ ಅಂತ ಹೇಳ್ತೀವಿ.
ಹ್ಮ್
ಸೊ ಅವ್ರ ಅಲ್ಲ, ತುಲಾ ರಾಶಿ ಇಲ್ಲ, ವೃಶ್ಚಿಕ ರಾಶಿ ಬರುತ್ತೆ ವಿಶಾಖ ನಕ್ಷತ್ರ. ಸೊ ವೃಶ್ಚಿಕ ಲಗ್ನದ ಜಾತಕ ಅಂತ ಹೇಳ್ತೀವಿ. ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿಯವರದಾಗಿರೋದ್ರಿಂದ ಈ ಒಂದು ಮಾಸದಲ್ಲಿ ನಾನು ಹೇಳಿದ್ನಲ್ಲ, ವೃಶ್ಚಿಕ ರಾಶಿಯವರಿಗೆ ಕೆಲವಾರು ವರ್ಷಗಳಿಂದ ಸಮಸ್ಯೆಗಳನ್ನ ನೋಡ್ತಾ ಬರ್ತೀವಿ.
ಹ್ಮ್
ಸೊ ಇವರಿಗೆ ಶುಕ್ರ ಮಹಾದಶದಲ್ಲಿ ಬುಧ ಅಂತರ್ದಶೆ ನಡೀತಾ ಇದೆ ಮಾರ್ಚ್ 2024ರಿಂದ.
ಹ್ಮ್
ಸೊ ಇಲ್ಲಿ ನಿಮಗೆ ಮಾರ್ಚ್ 2024ರಿಂದ ಆರೋಗ್ಯದಲ್ಲಿ ಏರುಪೇರುಗಳು, ಯಾಕಂದ್ರೆ ಇಲ್ಲಿ ಮಂಗಳ ಅಂತರ್ದಶೆ ನಿಮಗೆ ಸಮಸ್ಯೆಗಳನ್ನ ಕೊಡುವಂಥದ್ದು. ಶುಕ್ರ ಮಹಾದಶನಲ್ಲಿ ಮಂಗಳ ಅಂತರ್ದಶೆ ಸಮಸ್ಯೆ ಕೊಡುವಂಥದ್ದು. ಮಾರ್ಚ್ 2024ರಿಂದನೇ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಇರುವಂಥದ್ದು ನೋಡ್ತಾ ಬರ್ತೀವಿ.
ಹ್ಮ್
ವಿಶೇಷವಾಗಿ ಮಂಗಳ ಇಲ್ಲಿ ಚಂದ್ರನ ಮನೇಲಿರೋದ್ರಿಂದ ಇವರಿಗೆ ಸ್ನಾಯುಕ್ಕೆ ಸಂಬಂಧಪಟ್ಟಂಥದ್ದು, joint pain, leg pain, so ಈ ರೀತಿ ಸ್ವಲ್ಪ ಯಥೇಚ್ಛವಾಗಿ ಇರ್ಬೋದು ಅಂತ ನೋಡ್ತಾ ಬರ್ತೀವಿ. ಮತ್ತೆ ಶನಿ ಕೂಡ ವಕ್ರಿ ಜಾತಕದಲ್ಲಿರೋದ್ರಿಂದ ನಾಲ್ಕನೇ ಮನೆಯಿಂದ ಒಂದು ಸಪ್ತಮ ದೃಷ್ಟಿ ದಶಮ ಸ್ಥಾನದಲ್ಲಿ ಇರೋದ್ರಿಂದ ಇವರಿಗೆ ಸ್ವಲ್ಪ ಹೆಚ್ಚು ಹೆಚ್ಚು ಮೂಳೆಗಳ ಒಂದು ಸ್ನಾಯು ಸೆಳೆತ, ಮೂಳೆ ಸವಿತ ಆಗುವಂಥದ್ದು, ಕಾಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಜಾಸ್ತಿ ಆಗಿರುವಂಥದ್ದು, ಜಾಯಿಂಟ್ ಪೇನ್ಸ್ ಇರುವಂಥದ್ದು. ಇವರಿಗೆ ಶನಿ ಪ್ರಬಲವಾಗಿರೋದ್ರಿಂದ ಇವರು ಆಲ್ರೆಡಿ ಆ ಸಮಸ್ಯೆಗೆ ಇವರು ಒಂದು ಟ್ರೀಟ್ಮೆಂಟ್ ಏನ್ ತಗೊಂತಾ ಇದ್ದಾರೆ.
ಹ್ಮ್
ಸೂರ್ಯನ ಬಲವಾಗಿದ್ರೆ ಒಂದು ಇಂಗ್ಲಿಷ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ, ಮತ್ತು ಗುರು ಬಲವಾಗಿದ್ರೆ ಆಯುರ್ವೇದಿಕ್ ಮೆಡಿಸಿನ್ಸ್ ಅಂತ ಹೇಳ್ತೀವಿ.
ಓಕೆ.
ಇವರ ಜಾತಕದಲ್ಲಿ ಶನಿ ಬಲವಾಗಿರೋದ್ರಿಂದ ಇವರು ಹೋಮಿಯೋಪತಿಗೆ ಸಂಬಂಧಪಟ್ಟಂತ ಟ್ರೀಟ್ಮೆಂಟ್ ಮಾಡಿಸಿದ್ರೆ ಆರೋಗ್ಯ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಜೂನ್ ನಂತರ ಇವರಿಗೆ ಗುರುಬಲ ಬರೋದ್ರಿಂದ ಏನು ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಗುರುಬಲ ನಂತರ ಜೂನ್ ನಂತರ ಇವರಿಗೆ ದೂರವಾಗುವಂಥದ್ದು. ಮತ್ತೆ ಹೇಳಿರುವಂಥ ಟ್ರೀಟ್ಮೆಂಟ್, ಮೋಡ್ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಹೋಮಿಯೋಪತಿಕ್ ತಗೊಂಡ್ರೆ ಇವರಿಗೆ ಚೆನ್ನಾಗಾಗುವಂಥದ್ದು ಚೇತನ್ ಅವ್ರ ವಿಚಾರವಾಗಿ.
ಓಕೆ, ಚೇತನ್ ಅವರು ತಮ್ಮ ಪ್ರಶ್ನೆಯನ್ನ ಕೇಳಿದ್ರು, ನಮಗೆ ವಾಟ್ಸಪ್ ಮುಖಾಂತರ ಪ್ರಶ್ನೆಯನ್ನ ಕಳಿಸಿದ್ರಿ. ಸೊ ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ಗುರೂಜಿ, ಮತ್ತೊಂದು ಪ್ರಶ್ನೆ ತಗೊಳ್ಳೋಣ. ನಾಗಲಕ್ಷ್ಮಿ ಅಂತ ಹೇಳಿ ಇವರ ಹೆಸರು. ಸೊ ಇವರು ತಮ್ಮ ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ, 8/4/2000. ಜನ್ಮ ಸಮಯ ಬಂದು 7:12 ಬೆಳಗ್ಗೆ, ಹಾಗೆ ಸ್ಥಳ ಮಧುಗಿರಿ. ಇವರು ತಮ್ಮ ವಿವಾಹದ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ಓಕೆ, ಸೊ ನಾಗಲಕ್ಷ್ಮಿಯವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಒಂದು ಶನಿವಾರ ಹುಟ್ಟಿರುವಂಥದ್ದು, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ಮೇಷ ಲಗ್ನದ ಕುಂಡ್ಲಿ ಇವ್ರದ್ದಾಗಿದ್ದು. ಸೊ ಮೇಷ ಲಗ್ನಕ್ಕೆ ಸಪ್ತಮ ಸ್ಥಾನ ಅಧಿಪತಿ ಶುಕ್ರನೇ ಆಗಿರ್ತಾನೆ. ಸೊ ಸಪ್ತಮ ಸ್ಥಾನಕ್ಕೆ ನಾವು ವಿವಾಹ ವಿಚಾರವಾಗಿ, ದಾಂಪತ್ಯದ ವಿಚಾರವಾಗಿ ನೋಡ್ತಾ ಬರ್ತೀವಿ. ಸಪ್ತಮಾಧಿಪತಿ ಇಲ್ಲಿ ವ್ಯಯ ಸ್ಥಾನದಲ್ಲಿರುವಂಥದ್ದು, ಅಂದ್ರೆ 12ನೇ ಮನೆಯಲ್ಲಿರೋದ್ರಿಂದ ವಿವಾಹ ವಿಳಂಬವಾಗ್ತಾ ಇರುವಂಥದ್ದು ಇಲ್ಲಿ ನೋಡ್ತಾ ಬರ್ತೀವಿ. ದಶ ಬಂದು ರಾಹು ದಶೆನಲ್ಲಿ ಶನಿ ಅಂತರ್ದಶೆ ನಡೀತಿದೆ. ಮದುವೆ ವಿಚಾರವಾಗಿ ಏನೋ ಅಡಚಣೆಗಳು ಮತ್ತು ಕುಜದೋಷ ಕೂಡ ಇವರಿಗೆ ತುಂಬಾ ಪ್ರಬಲವಾಗಿರೋದ್ರಿಂದ ಕುಜದೋಷ ಮತ್ತು ರಾಹುಕೇತು ದೋಷ ನಾಗಲಕ್ಷ್ಮಿಯವರ ಜಾತಕದಲ್ಲಿ ಪ್ರಬಲವಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಪರಿಹಾರ ನದಿ ತೀರದಲ್ಲಿ ಶ್ರೀರಂಗಪಟ್ಟಣ ಅಥವಾ ನಂಜನಗೂಡಿನಲ್ಲಿ ಈ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು. ಏನು ಕುಜ ಶಾಂತಿ ವಿಚಾರವಾಗಿರ್ಬೋದು, ರಾಹುಕೇತು ಶಾಂತಿ ವಿಚಾರವಾಗಿ ಮಾಡ್ಬೋದು. ಮತ್ತೆ ಇವ್ರಿಗೆ ನಡೀತಾ ಇರುವಂತಹ ದಶಾಭುಕ್ತಿಗಳಲ್ಲಿ ರಾಹು ದಶೆ ಒಂದು ದಶಾ ಶಾಂತಿ ಅಂತ ಮಾಡ್ತಾರೆ. ಈ ಮೂರು ಮಾಡ್ಕೊಂಡ್ರೆ ಇವರಿಗೆ ಆಗಸ್ಟ್ ನಂತರ ಮದುವೆ ಭಾಗ್ಯ ಕೂಡಿ ಬರುವಂತದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ. ಈ ಪರಿಹಾರ ಮಾಡ್ಕೊಳ್ಳಿ, ಏನ್ ನಿಮಗೆ ಸಮಸ್ಯೆ ಇದೆ ಅದು ದೂರ ಆಗಿ ಮದುವೆ ಆಗುವಂತ ಭಾಗ್ಯ ನಾಗಲಕ್ಷ್ಮಿ ಅವರಿಗೆ ಕೂಡಿ ಬರುತ್ತೆ.
ಓಕೆ, ನಾಗಲಕ್ಷ್ಮಿಯವರು ಸಹ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರೆ ನಿಮ್ಮ ಪ್ರಶ್ನೆಗೆ ಶಾಂತಿಗಳನ್ನ ಸಮುದ್ರ ತೀರದಲ್ಲಿ, ನದಿ ತೀರದಲ್ಲಿ ಮಾಡೋದ್ರ ಮುಖಾಂತರವಾಗಿ ಏನು ಗುರೂಜಿಗಳು ಹೇಳಿದ್ರು ಆ ಒಂದು ಸಮಸ್ಯೆಯನ್ನ ನೀವು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಆಗಸ್ಟ್ ನಂತರ ಗುರೂಜಿ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಕೂಡ ತಿಳಿಸ್ತಾ ಇದ್ದಾರೆ. ಓಕೆ, ಸೊ ನೀವು ಕೂಡ ನಿಮ್ಮ ಪ್ರಶ್ನೆಗಳನ್ನ ಕಳಿಸ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ ಮುಖಾಂತರ ನಿಮ್ಮ ಪ್ರಶ್ನೆಗಳನ್ನ ಕಳುಹಿಸಿ ಪರಿಹಾರ ಕ್ರಮಗಳನ್ನ ತಿಳಿದುಕೊಳ್ಳಿ ಅಂತ ಹೇಳ್ತಾ ಏಪ್ರಿಲ್ ತಿಂಗಳ ಒಂದು ಮಾಸ ಭವಿಷ್ಯ ಮಕರ ರಾಶಿಯವರಿಗೆ ಹೇಗಿರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಗುರೂಜಿಗಳಿದ್ದಾರೆ. ಸೊ ಗುರೂಜಿ ನೋಡೋಣ, ಈ ಒಂದು ಯಾರು ಮಕರ ರಾಶಿಯವರಿದ್ದಾರೆ, ಇವರ ಒಂದು ವಿಚಾರವಾಗಿ ನವಗ್ರಹಗಳ ಗೋಚರ ಅಂತ ಹೇಳಿ ಬಂದಾಗ ಅದು ಯಾವ ರೀತಿಯಾಗಿ ಈ ರಾಶಿಯವ್ರ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳಿ
ನೋಡಿ. ಮೊದಲನೇದಾಗಿ ಮಕರ ರಾಶಿಯವರಿಗೆ ತುಂಬಾ ಶುಭವಾಗಿರುವಂತದ್ದು. ಇಷ್ಟು ದಿನ ತಾವು ಏನೋ ಸಾಡೆ ಸಾತಿ ಒಂದು ಭಯದಿಂದ, ಸಾಡೆ ಸಾತಿ ಆತಂಕದಿಂದ ನೀವು ನರಳುತ್ತಾ ಇದ್ದೀರೋ ಅಥವಾ ಈ ಲಾಸ್ಟ್ ಒಂದು 5 ವರ್ಷಗಳ ಕಾಲ, ಕೊನೆಯ 5 ವರ್ಷ ಮಧ್ಯಭಾಗದ ಶನಿ, ಪ್ರಾರಂಭ ಶನಿ ಇರುವಂತದ್ದು, ಅದಾದ ನಂತರ ಮಧ್ಯಭಾಗದ ಶನಿ, ಸೊ ಎಲ್ಲ ಬಿಟ್ಟು ಹೋಗಿ ನಿಮ್ಮ ರಾಶಿಯ ಜಾತಕಸ್ಥರಿಗೆ ಇನ್ನೇನು ಶನಿ ಪೂರ್ತಿ ಪ್ರಮಾಣದಲ್ಲಿ ಬಿಟ್ಟು ಸಾಡೆ ಸಾತ್ ಶನಿಯಿಂದ ದೂರ ಆಗಿದೆ.
ಹ್ಮ್ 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 ಹ್ಮ್
ಮೊದಲನೇದಾಗಿ ಶನಿಯ ಪ್ರಭಾವದಿಂದ ಮಕರ ರಾಶಿಯವರಿಗೆ ಇದೊಂದು ಖುಷಿ ವಿಚಾರ ಅಂತ ಹೇಳ್ತೀವಿ. ಮತ್ತೆ ಏಪ್ರಿಲ್ ಮಾಸದಲ್ಲಿ ಮಕರ ರಾಶಿಯವರಿಗೆ ನೋಡೋದಾದ್ರೆ ಸ್ವಲ್ಪ ಈ ಒಂದು ಇನ್ನೇನು ಸಾಡೆ ಸಾತಿ ಈಗ ಬಿಟ್ಟು ಹೋಗಿರೋದ್ರಿಂದ ಸ್ವಲ್ಪ ಡಿಸಿಷನ್ ವಿಚಾರವಾಗಿ ನಿಧಾನ ತಗೊಳ್ಳಿ. ತಾವೇನೋ ಒಂದು ಸೈಟ್ ಖರೀದಿ ಮಾಡ್ತಾ ಇದ್ದೀರಾ, ಮತ್ತೆ ಏನೋ ಮನೆಯಲ್ಲಿ ಒಂದು ಶುಭ ಕಾರ್ಯಕ್ಕೆ ಡಿಸಿಷನ್ ಮಾಡ್ತಿದ್ದೀರಾ, ಮದುವೆಗೆ ಒಪ್ಪಿಗೆ ಕೊಡ್ತಿದ್ದೀರಾ, ಸ್ವಲ್ಪ ನಿಧಾನಿಸಿ ಅಂತ ಹೇಳ್ತೀವಿ. ಯಾಕಂದ್ರೆ ಸ್ವಲ್ಪ ನಿಮ್ಗೆ ಆ ಗುರುಬಲದ ಒಂದು ಕೊರತೆ ಇರುವಂತದ್ದು ನಾವು ನೋಡ್ತಾ ಬರ್ತೀವಿ. <clears throat> ಮತ್ತೆ ಇಲ್ಲಿ ಮಕರ ರಾಶಿಯವರಿಗೆ ತೃತೀಯ ಭಾಗದಲ್ಲಿ ಪಂಚಗ್ರಹಗಳ ಕೂಟ ಆಗ್ತಿರುವಂತದ್ದು. ಉಚ್ಚ ವಕ್ರ ಶುಕ್ರ, ವಕ್ರ ನೀಚ ಬುಧ, ಸೂರ್ಯ, ರಾಹು, ಚಂದ್ರ ಮತ್ತು ನಿಮ್ಮ ರಾಶಾಧಿಪತಿಯಾದ ಶನೇಶ್ವರರು ಕೂಡ ಅಲ್ಲಿ ನಿಮ್ಗೆ ತೃತೀಯ ಸ್ಥಾನದಲ್ಲಿರುವಂತದ್ದು. ಮತ್ತು 2.5 ದಿನ ಚಂದ್ರ ಕೂಡ ಅಲ್ಲಿ ಸೇರ್ಕೊಳ್ಳುವಂಥದ್ದು. ಅಲ್ಲಿವರೆಗೂ ಪಂಚಗ್ರಹಗಳ ಕೂಟ, ಚಂದ್ರ ಕೂಡ 2.5 ದಿನ ಇರೋದ್ರಿಂದ ಷಷ್ಠಗ್ರಹಗಳ ಕೂಟ ಮೂರನೇ ಮನೆಯಲ್ಲಿ ಆಗ್ತಾ ಇರುವಂತದ್ದು. ಸೊ ಇದರಿಂದ ಸ್ವಲ್ಪ ನೆಗೆಟಿವ್, ನೀವು ಮಾಡುವಂತ, ನೀವು ಏನೋ ಒಂದು ಉಚ್ಚಾರಣೆ ಮಾಡೋದ್ರಲ್ಲಿ ಒಂದು ಕಮ್ಯುನಿಕೇಶನ್ ಅಲ್ಲಿ ಗ್ಯಾಪ್ ಆಗುವಂಥದ್ದು, ಅಥವಾ ಕೋಪದಲ್ಲೋ ಅಥವಾ ನಿಮ್ಮ ಸಿಟ್ಟಿನಿಂದ ಏನೋ ಒಂದು ಹೇಳಿದ್ರೆ ಮಾತು ಅಪಾರ್ಥ ಆಗುವಂತ ಒಂದು ಲಕ್ಷಣ ನೋಡ್ತಾ ಬರ್ತೀವಿ. ಆದಷ್ಟು ಮುಂಗೋಪ ಬೇಡ, ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಮತ್ತು ಈ ತಿಂಗಳಿನಲ್ಲಿ ಇನ್ನೂ ಒಂದು ಬಹುಮುಖ್ಯವಾಗಿ ಷಷ್ಠ ಭಾವದಲ್ಲಿರುವಂತ ಕುಜ ಸಪ್ತಮ ಸ್ಥಾನಕ್ಕೆ ಬರುವಂತದ್ದು. ಸ್ವಲ್ಪ ಇಲ್ಲೇನಾಗುತ್ತೆ, ಕುಜದೋಷ ಉತ್ಪತ್ತಿ ಆಗುವಂತದ್ದು. ಸೊ ಅದಕ್ಕೆ ಯಾವುದೇ ರೀತಿ ನಿಮ್ಮ ಕುಜದೋಷ ಈ ಒಂದು ಮಾಸದಲ್ಲಿ ಇರೋದ್ರಿಂದ ಸ್ವಲ್ಪ ಮದುವೆ ಮತ್ತು ಇತ್ಯಾದಿ ಒಂದು ಏನಾದ್ರೂ ಶುಭ ಕಾರ್ಯಗಳಿಗೆ ನೀವು ನಿರ್ಧಾರ ಮಾಡ್ಕೊಳ್ತಾ ಇದ್ರೆ ಒಂದು ತಿಂಗಳ ಮುಂದಕ್ಕೆ ಹಾಕಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಏಪ್ರಿಲ್ ತಿಂಗಳ ಅವಾಯ್ಡ್ ಮಾಡ್ಕೊಳ್ಳಿ. <coughs> ಮತ್ತೆ ಸೂರ್ಯ ಭಗವಾನರ ಒಂದು ಗೋಚಾರ 15ನೇ ತಾರೀಕು ನಂತರ ತೃತೀಯ ಭಾವದಿಂದ ಚತುರ್ಥ ಭಾವಕ್ಕೆ ಬರುವುದು. ಇಲ್ಲಿ ನಿಮ್ಗೆ ಅಷ್ಟಮಾಧಿಪತಿ ಚತುರ್ಥ ಭಾವಕ್ಕೆ ಬರೋದ್ರಿಂದ ಏನಾದ್ರೂ ಶುಭ ವಿಚಾರದಲ್ಲಿ ಏನೋ ಒಂದು ವಾಹನ ಖರೀದಿ ಇರ್ಬೋದು, ಮತ್ತಿನ್ನೇನೋ ಒಂದು ಮನೆ ಖರೀದಿ ಆಗಿರ್ಬೋದು, ಆಸ್ತಿ ಖರೀದಿ ಆಗಿರ್ಬೋದು, ಈ ಮಾಸದಲ್ಲಿ ಸ್ವಲ್ಪ ಮುಂದೂಡಿ ಈ ತಿಂಗಳಿಗೆ ಆಗಸ್ಟು ಅಂತ ನಾವು ಹೇಳ್ತೀವಿ. ಸೊ ಈ ರೀತಿ ಒಂದು ಬದಲಾವಣೆಗಳನ್ನ ನೋಡ್ತಾ ಬರ್ತೀವಿ. ಮೊದಲೇದಾಗಿ ನಾನು ಹೇಳ್ದಂಗೆ ರಾಶ್ಯಾಧಿಪತಿಯ ಗೋಚಾರ, ಪಂಚಗ್ರಹಗಳ ಕೂಟದ ಒಂದು ಗೋಚಾರ ಮೂರನೇ ಮನೆಯಲ್ಲಿ ಆಗ್ತಾ ಇರುವಂತದ್ದು, ಚಂದ್ರ ಸೇರಿ ಷಷ್ಠಗ್ರಹಗಳ ಗೋಚಾರ ಮತ್ತು ಮಂಗಳನ ಗೋಚಾರ ಮತ್ತು ಸೂರ್ಯನ ಗೋಚಾರ, ಈ ರೀತಿ ಒಂದು ವಿಚಾರದಲ್ಲಿ ನಾವು ನೋಡ್ತಾ ಬರ್ತೀವಿ ಮಕರ ರಾಶಿ.
ಓಕೆ ಗುರುಜಿ, ಮಕರ ರಾಶಿಯ ವಿಚಾರದ ಬಗ್ಗೆ ಮತ್ತಷ್ಟು ನೋಡ್ತಾ ಹೋಗೋಣ. ಹಾಗೆ ನಮ್ಗೆ ಇನ್ನು ಪ್ರಶ್ನೆಗಳು ಬಂದಿದೆ, ತಗೊಳ್ಳೋಣ ಗುರುಜಿ.
ಖಂಡಿತ.
ಸೊ ಇವರ ಹೆಸರು ಶಶಿಕಲಾ ಅಂತ ಹೇಳಿ, ಶಶಿಕಲಾ ಅನ್ನೋರು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಇವರ ಜನ್ಮ ದಿನಾಂಕ ಹೇಳ 8/2/98.
ಹೇಳಿ. 8/2/98,
1 ಗಂಟೆ 2 ನಿಮಿಷ AM.
1 ಗಂಟೆ ಮಧ್ಯರಾತ್ರಿ.
ಹೌದು. ಸ್ಥಳ ಬಂದು ಕುಣಿಗಲ್ಲು. ಗುರೂಜಿ, ಇವರು ತಮ್ಮ ಮಕ್ಕಳ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ, ಸಂತಾನ ಭಾಗ್ಯದ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ಓಕೆ, ಶಶಿಕಲಾ.
ಶಶಿಕಲಾ.
ಸೊ ಇವ್ರದ್ದು ಕುಣಿಗಲ್ ಅಂತ ಹೇಳ್ತಾರೆ. ಸೊ ಶಶಿಕಲಾ ಅವರು ಮಾಹಿತಿ ಕೊಟ್ಟಿರೋ ಪ್ರಕಾರ ಹುಟ್ಟಿರುವಂತದ್ದು ಭಾನುವಾರ, ಆರಿದ್ರ ನಕ್ಷತ್ರ, ಮಿಥುನ ರಾಶಿ. ಆರಿದ್ರ ನಕ್ಷತ್ರ ಮಿಥುನ ರಾಶಿ ಅಂದ್ರೆ ರಾಹುಗೆ ಸಂಬಂಧಪಟ್ಟಂತ ನಕ್ಷತ್ರಗಳು. ಯಾರ್ದು ಆರಿದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ, ಮತ್ತೆ ಅದೇ ರೀತಿ ಶತಾಭಿಷ ನಕ್ಷತ್ರ, ರಾಹು ನಕ್ಷತ್ರ ಇರುತ್ತೋ ಅವರಿಗೆ ಸ್ವಲ್ಪ ಒಂದು ಸರ್ಪದೋಷದ ಎಫೆಕ್ಟ್ಸ್ ಅಂತ ಹೇಳ್ತೀವಿ ಮತ್ತು ಪಿತೃದೋಷದ ಎಫೆಕ್ಟ್ಸ್ ಅಂತ ಹೇಳ್ತೀವಿ. ಯಾಕಂದ್ರೆ ಇಲ್ಲಿ ಸಂತಾನ ಭಾವಕ್ಕೆ, ಪಂಚಮ ಭಾವಕ್ಕೆ ಇಲ್ಲಿ ಶನೇಶ್ವರರು ಇರೋದಂತ.
ಪಂಚಮ ಭಾವಕ್ಕೆ ಶನೇಶ್ವರರು ಬಂದಾಗ, ಸಪ್ತಮ ಭಾವಕ್ಕೆ ಶನೇಶ್ವರರು ಬಂದಾಗ, ಶನೇಶ್ವರರು ಅಂದ್ರೆ ಎಲ್ಲಾ ಕೆಲಸ ಕಾರ್ಯಗಳನ್ನ ನಿಧಾನ ಮಾಡುವಂಥದ್ದು. ಸಪ್ತಮ ಅಂದ್ರೆ ದಾಂಪತ್ಯ ಅಂತ ಹೇಳ್ತೀವಿ, ಮದುವೆ ನಿಧಾನ ಆಗುವಂಥದ್ದು. ದ್ವಿತೀಯ ಭಾವದಲ್ಲಿ ಬಂದ್ರೆ ಹಣಕಾಸಿನ ಸಂಪಾದನೆ ನಿಧಾನ ಆಗುವಂಥದ್ದು, ಕುಟುಂಬ ನಿಧಾನ ಆಗುವಂಥದ್ದು. ಶಶಿಕಲಾ ಅವರ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿ ಶನೇಶ್ವರರು ಇರೋದ್ರಿಂದ ಸಂತಾನ ನಿಧಾನ ಅಂತ ಹೇಳ್ತೀವಿ. ಆದ್ರೂ ಕೂಡ ಅಲ್ಲಿ ಈಗಿನ ಒಂದು ಗೋಚಾರದ ಸಮಯ ಪಂಚಗ್ರಹ ಕೂಟ ಅಲ್ಲಿ ಆಗ್ತಾ ಇರೋದ್ರಿಂದ ಅದಾಗೋವರೆಗೂ ಸ್ವಲ್ಪ ನಿಧಾನಿಸಿ ಅಂತ ಹೇಳ್ತೀವಿ. ವಿಶೇಷವಾಗಿ ಅದಲ್ದಿರ ಇವರಿಗೆ ಶನಿ ದಶ ಮತ್ತು ಶನಿ ಭುಕ್ತಿನೇ ನಡೀತಾ ಇರೋದ್ರಿಂದ ಜುಲೈ 2026ರವರೆಗೂ ಸ್ವಲ್ಪ ಸಂತಾನ ಕಷ್ಟ ಇದೆ. ಪರಿಹಾರ ಮೂಲಕ ಶಶಿಕಲಾ ಅವರು ಸ್ವಲ್ಪ ಶನೇಶ್ವರರ ಶಾಂತಿ, ಶನಿಗೆ ಸಂಬಂಧಪಟ್ಟಂತ ಶನಿಯ ಮಂತ್ರಗಳು ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ ಯಥೇಚ್ಛವಾಗಿ ದಿನಾಲು ಹೇಳ್ಕೊಳ್ಳುವಂಥದ್ದು. ಮತ್ತೆ ಶನಿಗೆ ಸಂಬಂಧಪಟ್ಟಂಥದ್ದು ತಿಲಾ ಹೋಮ, ತಿಲಾ ಹೋಮಕ್ಕೆ ಮಾಡಿಸುವಂಥದ್ದು ನದಿ ತೀರದಲ್ಲಿ ಅಥವಾ ಶನಿ ಭಗವಾನರ ದೇವಸ್ಥಾನದಲ್ಲಿ ತಿಲಾ ಹೋಮ ಮಾಡಿಸುವಂಥದ್ದು. ಇದರಿಂದ ಕೂಡ ಶನಿಯ ಪ್ರಭಾವ ಕಮ್ಮಿಯಾಗಿ ಮತ್ತು ದಶೆಯ ಶಾಂತಿ ಕೂಡ ಆಗೋದ್ರಿಂದ, ಮತ್ತೆ ಇಲ್ಲಿ ಪಂಚಮಾಧಿಪತಿಯಾದ ಗುರು ಕೂಡ ಈ ವ್ಯಯ ಭಾವದಲ್ಲಿರೋದ್ರಿಂದ ಸ್ವಲ್ಪ ಸಮಸ್ಯೆ. ಮತ್ತೆ ಮದುವೆಗೆ ಸಂಬಂಧಪಟ್ಟಂಥದ್ದು ನಾವು ಇನ್ನೂ ಮುಂದುವರೆದ ಭಾಗವಾಗಿ ಸಪ್ತಮಾಂಶ ಅಂತ ನೋಡ್ತೀವಿ. ಸಪ್ತಮಾಂಶ ಅಂದ್ರೆ ಸಂತಾನಕ್ಕೆ ಸಂಬಂಧಪಟ್ಟಂತ ಒಂದು ವರ್ಗ ಕುಂಡ್ಲಿ ಅಂತ ಹೇಳ್ತೀವಿ. ಅಲ್ಲೂ ಕೂಡ ಸಪ್ತಮಾಂಶದಲ್ಲೂ ಕೂಡ ಪಂಚಮ ಸ್ಥಾನದಲ್ಲಿ ಚಂದ್ರನಿರೋದ್ರಿಂದ ಇಲ್ಲಿ ಕೂಡ ಸ್ವಲ್ಪ ಅಡಚಣೆ ಆಗ್ತಿರುವಂತದ್ದು. ಈ ತಿಳಿಸಿಕೊಟ್ಟಿರುವಂತ ಪರಿಹಾರ ಶನಿಗೆ ಸಂಬಂಧಪಟ್ಟಂತ ಪರಿಹಾರ ಇವರು ಯಾರು ಶಶಿಕಲಾ ಅನ್ನೋರು ವಿಚಾರವಾಗಿ ಮಾಡ್ಕೊಂಡ್ರೆ ಬರುವಂತ ದಿನಮಾನದಲ್ಲಿ ಮುಂದಿನ ತಿಂಗಳು ಜೂನ್ ನಂತರ ಇವರಿಗೆ ಸಂತಾನ ಆಗುವಂತ ಎಲ್ಲಾ ಲಕ್ಷಣಗಳನ್ನ ನೋಡ್ತಾ ಬರ್ತೇವೆ.
ಓಕೆ ಗುರುಜಿ, ಇವರು ಇನ್ನೊಂದು ಕೇಳ್ತಾ ಇದ್ದಾರೆ, ಅಂದ್ರೆ ಸೊ ಇನ್ನೂ ಕೆಲವೊಂದಷ್ಟು ಗುಪ್ತ ಪ್ರಶ್ನೆಗಳಿದೆ, ನಾವು ಗುರೂಜಿ ಅವರನ್ನ ಭೇಟಿ ಮಾಡಬೇಕು ಅಂದ್ರೆ ತುಮಕೂರಿನಲ್ಲಿ ಗುರೂಜಿ ಎಲ್ಲಿ ಸಿಗ್ತಾರೆ, ಯಾವ ಸಮಯದಲ್ಲಿ ಸಿಗ್ತಾರೆ, ನಾವು ಯಾವಾಗ ಅವರನ್ನ ನೇರವಾಗಿ ಭೇಟಿ ಆಗ್ಬೋದು ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಖಂಡಿತ ನಮ್ಮ ಕಚೇರಿ ಸಂಖ್ಯೆ ಏನು ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ, ಅದಕ್ಕೆ ಕರೆ ಮಾಡಿದಾಗ ಅವರು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಬಂದು ಭೇಟಿ ಆಗ್ಬೋದು. ಅದ್ರ ತಕ್ಕಂಗೆ ಅವ್ರಿಗೇನು ಗುಪ್ತವಾದ ಸಮಸ್ಯೆಗಳು, ಗುಪ್ತವಾದ ಪ್ರಶ್ನೆಗಳಿಗೆ ಸಮಸ್ಯೆಗೆ ಪರಿಹಾರ ಕೊಟ್ಟು ನಾವು ಅವರಿಗೆ ಒಂದು ಕನ್ಸಲ್ಟೇಷನ್ ನೀಡಬಹುದು.
ಓಕೆ, ಸೊ ಶಶಿಕಲಾ ಅವರು ತಮ್ಮ ಪ್ರಶ್ನೆಯನ್ನ ಕೇಳಿದ್ರು, ಹಾಗೆ ಗುರೂಜಿಗಳು ಕೂಡ ಒಂದು ಪರಿಹಾರ ಕ್ರಮವನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವು ಅದನ್ನ ಮುಂದುವರಿಸ್ಕೊಂಡು ಹೋಗಿ ಅದನ್ನ ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ ಗುರೂಜಿ ಮತ್ತೊಂದು ಪ್ರಶ್ನೆಯನ್ನ ತಗೊಳ್ಳೋಣ.
ಖಂಡಿತ.
ಇವರ ಹೆಸರು ರವೀಶ್ ಅಂತ ಹೇಳಿ, ಇವರ ಜನ್ಮ ದಿನಾಂಕ 1-12-92.
ಓಕೆ.
ಜನ್ಮ ಸಮಯ 8:42 PM ಅಲ್ಲಿ.
ಓಕೆ.
ಸ್ಥಳ ಬೆಂಗಳೂರು. ಇವರು ತಮ್ಮ ವರ್ಕ್ನ ವಿಚಾರದ ಬಗ್ಗೆ, ಕೆಲಸದ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ನೋಡಿ, ಕೊಟ್ಟಿರೋ ರವೀಶ್ ಅನ್ನೋರ ವಿಚಾರವಾಗಿ ಮಂಗಳವಾರ ಹುಟ್ಟಿದ್ದು, ಶತಾಭಿಷ ನಕ್ಷತ್ರ, ಕುಂಭರಾಶಿ. ನೋಡಿ, ರಾಹುವಿನ ಒಂದು ನಕ್ಷತ್ರಗಳೇ ಬರ್ತಾ ಇದೆ. ಅಲ್ಲಿ ಅವರ ವಿಚಾರವಾಗಿ ಒಂದು ಆರಿದ್ರ ನಕ್ಷತ್ರ ಬಂತು, ಇಲ್ಲಿ ಶತಾಭಿಷ ನಕ್ಷತ್ರ. ಸೊ ಇಲ್ಲೇನಾಗುತ್ತೆ ಅಂದ್ರೆ ತುಂಬಾ ವಿಶೇಷವಾಗಿ ನೋಡೋದಾದ್ರೆ ಮಿಥುನ ಲಗ್ನ ಇವರಿಗೆ ಕೆಲಸ ಕಾರ್ಯಗಳ ವಿಚಾರವಾಗಿ ಕೇಳ್ತಾ ಇದ್ದಾರೆ. ಇವರಿಗೂ ಕೂಡ ಶನಿ ಮಹಾದಶೆ, ಶನಿ ಅಂತರ್ದಶೆ ನಡೀತಾ ಇರೋದ್ರಿಂದ ಶನಿಯ ಒಂದು ರಾಹುವಿನ ಪ್ರಭಾವ ತುಂಬಾ ಯಥೇಚ್ಛವಾಗಿರುವಂತದ್ದು. ಶನಿಯ ಒಂದು ಕರ್ಮಕಾರಕ ಗ್ರಹ ಆಗಿರುವುದು, ಶನಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಕೆಲಸದಲ್ಲಿ ಸ್ವಲ್ಪ ನಿಧಾನ ಮಂದಗತಿಯಿಂದ ನಡೀತಾ ಇದೆ ಆಗಸ್ಟ್ 2023ರಿಂದ. ಇದು ಆಗಸ್ಟ್ 2026ರವರೆಗೂ ಶನಿ ಮಹಾದಶೆಯಲ್ಲಿ ಶನಿ ಅಂತರ್ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿರುವಂತದ್ದು. ಆಗಸ್ಟ್ 2026 ನಂತರ ಬುಧ ಅಂತರ್ದಶೆ ನಡೆಯೋದ್ರಿಂದ ಕೆಲಸದಲ್ಲಿ ಬದಲಾವಣೆ, ಕೆಲಸದಲ್ಲಿ ಪದೋನ್ನತಿ ಮತ್ತು ಕೆಲಸದ ಹೊಸ ಏನಾದ್ರೂ ವರ್ಕ್ ಪ್ಲೇಸ್ ಚೇಂಜ್ ಅಂತ ನಾವು ನೋಡ್ತಾ ಬರ್ತೀವಿ. ಅಲ್ಲಿವರೆಗೂ ಶನಿಗೆ ಸಂಬಂಧಪಟ್ಟಂತ ಪರಿಹಾರಗಳು ಏನಂತಂದ್ರೆ ಪ್ರತಿ ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿ ಹಚ್ಚುವಂಥದ್ದು, ಶನಿ ಚಾಲಿಸವನ್ನು ಹೇಳುವಂಥದ್ದು ಮತ್ತು ಶನೇಶ್ವರರ ಒಂದು ಹೋಮವನ್ನು ಮಾಡಿಸುವಂಥದ್ದು ಕೂಡ ಒಳ್ಳೆಯ ವಿಚಾರ. ಮತ್ತೆ ಶನಿಗೆ ತುಂಬಾ ಅತ್ಯಂತ ಪ್ರಿಯವಾದ ಒಂದು ಹೂವು ನೀಲಿ ವರ್ಣದ ಹೂವು ಸಿಗುತ್ತೆ. ಅದನ್ನ ಅರ್ಪಿಸೋದ್ರಿಂದ ನವಗ್ರಹಗಳಲ್ಲಿ ಶನೇಶ್ವರರಿಗೆ ಅದನ್ನ ಅರ್ಪಿಸೋದ್ರಿಂದ ಇವರಿಗೆ ತುಂಬಾ ಶುಭವಾಗುತ್ತೆ, ಕೆಲಸದಲ್ಲಿ ತುಂಬಾ ಅನುಕೂಲತೆಗಳನ್ನ ನೋಡ್ತಾ ಬರ್ತಾರೆ.
ಅಂದ್ರೆ ನೀಲಿ ಬಣ್ಣದಲ್ಲಿ ಬರುವಂತ ಯಾವುದೇ ಹೂವಾದ್ರೂ ಅದನ್ನ ಶನೇಶ್ವರ ಮಹಾರಾಜರಿಗೆ ಅರ್ಪಿಸಬಹುದು.
ಹೌದು ಹೌದು.
ಗುರುಜಿ, ಈಗ ಇನ್ನೊಂದು ಪ್ರಶ್ನೆ ಇದು ಕೇಳಿ ಬಂದಂತದ್ದು ಸಾಮಾನ್ಯವಾಗಿ ಈಗ ಮೀನ ರಾಶಿಗೆ 29ನೇ ತಾರೀಕು ಶನಿ ಗ್ರಹದ ಆಗಮನ ಆಗಿದೆ ರಾಶಿಗೆ. ಸೊ ಯಾವಾಗ ಈ ರಾಶಿಯಿಂದ, ಮೀನ ರಾಶಿಯಿಂದ ಮುಂದಿನ ರಾಶಿಗೆ ಹೋಗ್ಬೋದು ಅಂದ್ರೆ ಇನ್ನು ಎಷ್ಟು ವರ್ಷ ಅಥವಾ ತಿಂಗಳುಗಳ ಕಾಲ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಮೊದಲನೇದಾಗಿ ನಾವು ರಾಶಿಯ ಫಲದಲ್ಲಿ ನಾವು ಮಕರ ರಾಶಿಯವರಿಗೆ ನೋಡ್ತಾ ಇದ್ವಿ. ರಾಶಾಧಿಪತಿಯಾದ ಒಂದು ಮಕರ ರಾಶಿಯ ಶನೇಶ್ವರರು ಈಗ ತಾನೇ ಇಲ್ಲಿ ಒಂದು ಮೀನರಾಶಿಗೆ ಬಂದಿರುವಂತದ್ದು. ಇಲ್ಲಿಂದ ಮತ್ತೆ ಮುಂದುವರೆದ ಮೇಷರಾಶಿಗೆ ಹೋಗ್ಬೇಕಂದ್ರೆ 2.5 ವರ್ಷ ಬೇಕು. ಅದಕ್ಕೆ ಹೇಳ್ತೀವಲ್ಲ 7.5 ಶನಿ ಅಂತಂದ್ರೆ 2.5 ವರ್ಷ, 2.5 ವರ್ಷ, 2.5 ವರ್ಷ. ಅಂದ್ರೆ ಪ್ರಾರಂಭ ಹಂತದ ಶನಿ, ಮಧ್ಯಭಾಗದ ಶನಿ, ಕೊನೆ ಹಂತದ ಶನಿ. ಇಲ್ಲಿ 2.5 ವರ್ಷ ಇನ್ನೂ ಬೇಕಾಗುತ್ತೆ. ಸೊ ಈ ಒಂದು ಗ್ರಹಗಳ ಗೋಚಾರದ ಪ್ರಭಾವ ವಿಸ್ತೃತವಾಗಿ ನಮ್ಮ ಮಕರ ರಾಶಿಯವರಿಗೆ ನೋಡೋದಾದ್ರೆ ಸೊ ಇಲ್ಲೇನಾಗ್ತೀವಿ, ನಮ್ಗೆ ಅಷ್ಟಮಾಧಿಪತಿಯಾದ ಸೂರ್ಯ ಚತುರ್ಥ ಭಾವದಲ್ಲಿ ಅಂದ್ರೆ ತೃತೀಯ ಚತುರ್ಥ ಭಾವದಲ್ಲಿ ಗೋಚರ ಆಗ್ತಿರೋದ್ರಿಂದ ಸ್ವಲ್ಪ ಅದೃಷ್ಟ ಕೈ ಕೊಡುವಂತದ್ದು. ಸ್ವಲ್ಪ ಆದಷ್ಟು ಏನಾದ್ರೂ ಡಿಸಿಷನ್ಸ್ ಇದ್ರೆ, ನೀವು ಒಂದು ಮನೆ ತಗೊಂತಿದ್ದೀರಾ, ಒಂದು ಪ್ರಾಪರ್ಟಿ ತಗೊಂತಿದ್ದೀರಾ ಅಂದ್ರೆ ಈ ಒಂದು ಮಾಸದಲ್ಲಿ ಮುಂದುವರ್ಸೋದು ಅಂದ್ರೆ ಮುಂದೂಡೋದು ಒಳ್ಳೇದಂತ ಹೇಳ್ತೀವಿ. ಸ್ವಲ್ಪ ಸಂಪತ್ತಿನಲ್ಲಿ ಆ ಒಂದು ಅಸಾಧಾರಣವಾಗಿರುವಂತದ್ದು, ಅನಾರೋಗ್ಯ ಸ್ವಲ್ಪ ಕೂಡಿ ಬರುವಂತದ್ದು ಇರುವಂತದ್ದು, ಆರೋಗ್ಯದಲ್ಲಿ ಏರುಪೇರು ಆಗುವಂತದ್ದು ನೋಡ್ತಾ ಇರ್ತೀವಿ. ಆದ್ರೆ ಹೊರದೇಶದಲ್ಲಿ ಯಾರು ಕೆಲಸ ಮಾಡ್ತಿದ್ದೀರಾ ಅವರಿಗೆ ಉದ್ಯೋಗ, ವ್ಯಾಪಾರ, ವಹಿವಾಟು ಮತ್ತು ವಿದ್ಯಾಭ್ಯಾಸದಲ್ಲಿ ಈ ಒಂದು ಮಾಸದಲ್ಲಿ ಮಕರ ರಾಶಿಯವರಿಗೆ ಚೆನ್ನಾಗಿರುವಂತದ್ದು. ಮತ್ತೆ ಕೆಲವೊಂದು ಸಾರಿ ನಿಮ್ಗೆ ತೃತೀಯ ಭಾವದಲ್ಲಿ ಪಂಚಗ್ರಹಗಳ ಒಂದು ಗೋಚರ ಆಗ್ತಿರೋದ್ರಿಂದ ನೀವು ಮಾತಾಡುವಂತ ಕಮ್ಯುನಿಕೇಶನ್ ಏರುಪೇರುಗಳಂತ ಆಗುವಂಥದ್ದು. ಅಂದ್ರೆ ಏನೋ ಒಂದು ಒಬ್ರ ಬಗ್ಗೆ ಏನೋ ಒಂದು ಹೇಳಿರ್ತಾರೆ, ಆದ್ರೆ ಅದು ತಿಳ್ಕೊಳ್ಳೋದು ವಿಚಾರವಾಗಿ ಅಪವಾದ ಬರುವಂತದ್ದು ನೋಡ್ತಾ ಬರ್ತೀವಿ. ಮತ್ತೆ ಕುಟುಂಬದವರಿಂದ ಸಹಕಾರ ಮತ್ತು ಬಂಧು ಮಿತ್ರರಿಂದ ಸಹಕಾರ ಸಿಗುವಂತದ್ದು. ಆದ್ರೆ ಸ್ವಲ್ಪ ಏನಾದ್ರೂ ನಿಮ್ಮ ಮಕರ ರಾಶಿಯವರಿಗೆ ಕಿರಿಯ ಸೋದರ ಅಥವಾ ಸೋದರಿ ಅಂದ್ರೆ ಸಿಬ್ಲಿಂಗ್ಸ್ ಅಂತ ನಾವೇನ್ ತಗೊಂತೀವಿ, ಇವ್ರಕಿನ್ನ ಚಿಕ್ಕವ್ರು ಯಾರು ಇರ್ತಾರೆ ಅವರಿಂದ ಇವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುವಂತದ್ದು, ಸಣ್ಣ ಪುಟ್ಟ ಕಲಹಗಳ ಆಗುವಂಥದ್ದು. ಈ ರೀತಿ ಒಂದು ಗ್ರಹಗಳ ಗೋಚಾರ ಒಂದು ಮಕರ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಾವು ನೋಡ್ತಾ ಬರ್ತೀವಿ.
ಗುರುಜಿ, ಮಕರ ರಾಶಿಯವರಿಗೆ ರಾಶ್ಯಾಧಿಪತಿಯಿಂದ ಆಗುವಂತಹ ರಾಶಿಫಲ ಹೇಗಿರುತ್ತೆ, ಏನನ್ನು ನಿರೀಕ್ಷಿಸಬಹುದು ಅವರು ಏಪ್ರಿಲ್ ತಿಂಗಳಲ್ಲಿ ಮಕರ ರಾಶಿಯವರು?
ನೋಡಿ, ನಾನು ಆವಾಗಲೇ ಹೇಳ್ದಂಗೆ ರಾಶಾಧಿಪತಿಯವರಿಗೆ ಒಂದು ರಾಶಾಧಿಪತಿಯ ಗೋಚಾರ ಇನ್ನೇನ್ ಶನಿ ಬಿಟ್ಟು ಹೋಗೋದ್ರಿಂದ ಈ ಒಂದು ಮಾಸದಲ್ಲಿ ಸಂಪತ್ತು ವೃದ್ಧಿ ಆಗುವಂಥದ್ದು ಮತ್ತು ಆತ್ಮವಿಶ್ವಾಸ ಚೆನ್ನಾಗಾಗುವಂಥದ್ದು, ಕಮ್ಯುನಿಕೇಶನ್ ಚೆನ್ನಾಗಾಗುವಂಥದ್ದು ನೋಡ್ತೀವಿ. ಮತ್ತು ಪ್ರೀತಿ ಸ್ನೇಹ ಅಭಿವೃದ್ಧಿ ಆಗುವಂಥದ್ದು, ಪರಸ್ಪರ ಒಂದು ದಂಪತಿಗಳಲ್ಲಿ ಅನ್ಯೋನ್ಯತೆ ಜಾಸ್ತಿ ಆಗುವಂಥದ್ದು, ಶತ್ರುಗಳು ಪಲಾಯನ ಆಗಿ ಮಿತ್ರತ್ವ ಹೆಚ್ಚಾಗುವಂಥದ್ದು ನೋಡ್ತೀವಿ. ಮತ್ತೆ ನಮ್ಗೆ ಇಲ್ಲಿ ಮಕರ ರಾಶಿಯವರಿಗೆ 9ನೇ ಅಧಿಪತಿಯಾದ ಬುಧ 3ನೇ ಮನೇಲಿ ಇರೋದ್ರಿಂದ ಎಜುಕೇಶನ್ಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಈ ಒಂದು ಮಾಸದಲ್ಲಿ ಸ್ವಲ್ಪ ನಿಧಾನವಾಗಿ ಆಗುವಂಥದ್ದು. ಅಂದ್ರೆ ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಾ, ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇದ್ದೀರಾ, ಅಲ್ಲಿ ಸ್ವಲ್ಪ ನಿಧಾನತೆ ನೋಡ್ತೀವಿ ಈ ಒಂದು ಮಾಸದಲ್ಲಿ. ಅದು ಒಂದ್ ಸ್ವಲ್ಪ ನಿಧಾನವಾಗಿರುವಂತದ್ದು ಇದನ್ನ ನೋಡ್ತಾ ಬರ್ತೀವಿ. ನೆಗೆಟಿವ್ ಆಗಿ ನೋಡೋದಾದ್ರೆ ಆರೋಗ್ಯದ ವಿಚಾರವಾಗಿ ವಿಶೇಷವಾಗಿ ಸ್ವಲ್ಪ ಕಾಲು ನೋವು, ಅದರಿಂದ ಮೊಣಕಾಲು ಮತ್ತೆ ಪಾದದ ಉರಿ ಜಾಸ್ತಿ ಆಗುವಂಥದ್ದು ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ನೋಡ್ತೀವಿ. ಸ್ವಲ್ಪ ಉಷ್ಣ ವ್ಯಾಧಿಗಳು ಜಾಸ್ತಿ ಆಗುವಂಥದ್ದು, ಹೀಟ್ ರಿಲೇಟೆಡ್ ಪ್ರಾಬ್ಲಮ್ಸ್, ಮತ್ತೆ ಪಿತ್ತ ಪ್ರಕೃತಿ ಇರೋರಿಗೂ ಕೂಡ ಈ ಒಂದು ಮಾಸದಲ್ಲಿ ಸಮಸ್ಯೆಗಳನ್ನು ನೋಡ್ತಾ ಬರ್ತೀವಿ. ಮತ್ತೆ ಮಕರ ರಾಶಿಯವರು ಬಹುಮುಖ್ಯವಾಗಿ ಯಾರು ವಾಹನ ಚಲಾವಣೆ ಮಾಡ್ತಿದ್ದೀರಾ, 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು, ಅಥವಾ ಹೆವಿ 10-15 ವೀಲ್ಸ್ ಇರುವ ಲಾರಿ, ಆ ತರ ಚಾಲಕರು ಸ್ವಲ್ಪ ಹುಷಾರಾಗಿರ್ಬೇಕು. ಡ್ರೈವಿಂಗ್ ಅಲ್ಲಿ ಏನೋ ಏರುಪೇರುಗಳಾಗಿರುವಂಥದ್ದು, ಸಣ್ಣ ಪುಟ್ಟ ಡೆಂಟ್ ಆಗುವಂಥದ್ದು ನೋಡ್ತಾ ಬರ್ತೀವಿ. ಮತ್ತೆ ಮೂರನೇ ಮನೆಯಲ್ಲಿ ಪಂಚಗ್ರಹಗಳ ಕೂಟ ಮತ್ತು ರಾಶಾಧಿಪತಿಯ ಗೋಚಾರದಿಂದ ಆಧ್ಯಾತ್ಮಿಕ ಪ್ರಗತಿ ಹೆಚ್ಚಾಗುವಂಥದ್ದು, ಗುರು ಹಿರಿಯರಲ್ಲಿ ಗೌರವ ಜಾಸ್ತಿ ಆಗುವಂಥದ್ದು ಈ ಮಾಸದಲ್ಲಿ ನೋಡ್ತಾ ಬರ್ತೀವಿ. ಮತ್ತು ನಿಮ್ಮ ಪ್ರೀತಿ ಪಾತ್ರರಿಂದ ಹೆಚ್ಚು ಅನುಕೂಲತೆಗಳು ಕೂಡ ಆಗುವಂಥದ್ದು ಈ ಒಂದು ಮಾಸದಲ್ಲಿ ನೋಡ್ತಾ ಬರ್ತೀವಿ.
ಓಕೆ ಗುರುಜಿ, ಇನ್ನು ಈ ರಾಶಿಯ ವಿಚಾರವಾಗಿ ನೋಡ್ತಾ ಹೋಗೋದಾದ್ರೆ ಯಾವೆಲ್ಲ ರೀತಿಯ ಪರಿಹಾರ ಕ್ರಮಗಳಿದೆ, ಜೊತೆಗೆ ಏನು ಒಂದು ಶುಭ ವರ್ಣ ಶುಭ ಸಂಖ್ಯೆ ಅನ್ನೋದು ಯಾವ್ಯಾವ್ದಿದೆ ಅಂತ ಹೇಳಿ
ನೋಡಿ. ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ನೀಲಿ ವರ್ಣ, ಬಿಳಿ ವರ್ಣ ತುಂಬಾ ಶುಭವಾಗಿರುವಂತದ್ದು. ಸಂಖ್ಯೆ 8 ಮತ್ತೆ 6, 6 and 8 combination adds to be very good ಅಂತ ಹೇಳ್ತೀವಿ. ಒಂದು ಮೊಬೈಲ್ ಸಂಖ್ಯೆ ಆಗಿರ್ಬೋದು, ವೆಹಿಕಲ್ ನಂಬರ್ ಆಗಿರ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುವಂತದ್ದು. ನೀವೇನೋ ಒಂದು ಪ್ಲಾಟ್ ತಗೊಂತಾ ಇದ್ದೀರಾ ಅಥವಾ ಅಪಾರ್ಟ್ಮೆಂಟ್ ತಗೊಂತಿದ್ರೆ ಆ ನಂಬರ್ನ ತಗೊಳ್ಳಿ ಅಂತ ಹೇಳ್ತೀವಿ. ಮತ್ತೆ ಇದು ಒಂದು ಮಾಸದಲ್ಲಿ ನಿಮ್ಗೆ ಶುಭವಾಗಿರುವಂತದ್ದು ದಿನ ಶನಿವಾರನೇ ಶುಭವಾಗಿರುವಂತದ್ದು, ಆ ದಿನ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ನಿಮ್ಮ ಜಾತಕದ ಅನುಸಾರವಾಗಿ ವಿಶ್ಲೇಷಣೆ ಮಾಡ್ಕೊಂಡು ನಿಮ್ಗೆ ಯಾವತ್ತು ಶುಭ ದಿನವಾಗಿರುತ್ತೋ ಅವತ್ತು ನೀವು ವಾಹನ ಇತ್ಯಾದಿ ಸ್ಥಿರಾಸ್ತಿ ಚರಾಸ್ತಿ ಖರೀದಿನ ಮಾಡಬಹುದಾಗಿದೆ.
ಓಕೆ, ಸೊ ಮಕರ ರಾಶಿಯವರ ಏಪ್ರಿಲ್ ತಿಂಗಳ ಒಂದು ಮಾಸ ಭವಿಷ್ಯದ ವಿಚಾರವಾಗಿ ಯಾವ ರೀತಿಯ ಕೆಲಸಗಳಿಗೆ ಕೈ ಹಾಕಬೇಕು, ಯಾವ ರೀತಿಯ ಕೆಲಸಗಳನ್ನ ಮಾಡಬಾರ್ದು, ಜೊತೆಗೆ ಪರಿಹಾರ ಕ್ರಮಗಳೇನು, ಇದೆಲ್ಲದನ್ನ ಕೂಡ ಗುರೂಜಿಗಳು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ನೀವು ಸಹ ಕ್ರಮವಾಗಿ ಪಾಲಿಸಿ ಅಂತ ಹೇಳ್ತಾ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಗಳು, ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು.
ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಮತ್ತೊಂದು ವಿಶೇಷತೆಯೊಂದಿಗೆ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.